ಕೃಷ್ಣಾಪುರದಲ್ಲಿ ಗಾಳಿ ಧೂಳಿಗೆ ನೆಲ ಕುರುಳಿದ ಪಪ್ಪಾಯಿ ಅಪಾರ ಹಾನಿ. ಸುರಪುರ ತಾಲೂಕಿನ ಕೃಷ್ಣಾಪುರದಲ್ಲಿ ಏಕಾಏಕಿಯಾಗಿ ಗಾಳಿ ಧೂಳು ಮಳೆಗೆ ಪಪ್ಪಾಯಿ ಕಾಯಿ ಗಿಡ ನೆಲಕುರುಳಿ ಸುಮಾರು ಲಕ್ಷಾಂತರ ರೂಪಾಯಿ ಅಪಾರ ಹಾನಿಯಾಗಿದೆ. ತಾಲೂಕಿನ ಕೃಷ್ಣಾಪುರದ ಗ್ರಾಮದ ಶಾಂತರೆಡ್ಡಿ ಸಿದ್ದರಾಮಪ್ಪ ರೆಡ್ಡಿ ಅವರಿಗೆ ಸೇರಿದ 5 ಎಕರೆಯಲ್ಲಿ ಸುಮಾರು 5,000ಕ್ಕೂ ಅಧಿಕ ಪಪ್ಪಾಯಿ ಹಾಕಲಾಗಿತ್ತು. ಇನ್ನೊಂದು 2 ವಾರದಲ್ಲಿ ಪಪ್ಪಾಯಿ ಕೈಗೆ ಬರುವ ಮುಂಚೆಯೇ ಬುಧವಾರ ರಾತ್ರಿ ಏಕಾಏಕಿ ಗಾಳಿ ಧೂಳು ಮಳೆಗೆ ಬಂದಿರುವ ಕಾರಣ 320 ಎಕರೆ ಹಾಗೂ 120 ಗುಂಟೆಯಲ್ಲಿ 500ಕ್ಕೂ ಅಧಿಕ ಪಪ್ಪಾಯಿ ಗಿಡಗಳು ನೆಲಕುರುಳಿ ಸುಮಾರು 7 ಲಕ್ಷ ರೂಪಾಯಿ ಹಾನಿಯಾಗಿದೆ. ಗುರುವಾರ ತೋಟಕ್ಕೆ ಗ್ರಾಮ ಲೆಕ್ಕಿಗರು, ತೋಟಗಾರಿಕೆ ಅಧಿಕಾರಿ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ನೊಂದ ರೈತ ಶಾಂತರೆಡ್ಡಿ ಅವರು ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಈಗಾಗಲೇ ಸಾಲ ಸೋಲ ಮಾಡಿಕೊಂಡಿದ್ದೀನಿ, ಸರ್ಕಾರದಿಂದ ಪರಿಹಾರ ಕೊಡಿಸಬೇಕು ಅಂತ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಇನ್ನು ಸ್ಥಳಕ್ಕೆ ಭೇಟಿ ಕೊಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಿದ ವರದಿಯನ್ನು ಕಳುಹಿಸುತ್ತೀವಿ ಎಂದಿದ್ದಾರೆ ಎಂದು ಶಾಂತರೆಡ್ಡಿ ಅವರು ಪತ್ರಿಕೆಗೆ ತಿಳಿಸಿದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ.